ಪಾಲ್ ಅಂತೇಳಿ ಪೂರ್ವದ ಹಳಗನ್ನಡದಲ್ಲಿ ನಾವು ಹಾಲಿಗೆ ಕರೆಯುವಂಥದ್ದು. ಹಾಗೆ ಕೊಡಗು ಭಾಷೆಯಲ್ಲೂ ಕೂಡ ಪಾಲ್ ಪಾಲ್ ಅಂತೇಳಿ ಕರೆಯುವಂಥದ್ದು, ಮಲಯಾಳದಲ್ಲೂ ಕೂಡ ಪಾಲ್ ಅಂತ ಅನ್ನುವಂಥದ್ದು, ತಮಿಳಿನಲ್ಲೂ ಕೂಡ ಪಾಲ್ ಅಂತಲೇ ಕರೀತಾರೆ. ಹಾಗೆ ತುಂಬ ಹತ್ತಿರವಾಗಿದೆ. ಹಾಗೆ ಇಲ್ಲಿ ಇವರ ಒಂದು ಶವ ಸಂಸ್ಕಾರಗಳು, ಮದುವೆ ಸಂಸ್ಕಾರಗಳು ವಿಶೇಷತೆಯಿಂದ ಕೂಡಿರುವಂಥದ್ದು. ಶವ ಸಂಸ್ಕಾರದಲ್ಲಿ ಒಂದು ಹೇಗೆ ಒಂದು ಬಿಳಿ ಬಟ್ಟೆಯನ್ನು ಧರಿಸಿ ಹೋಗುವಂಥ ಪದ್ಧತಿ, ಹಾಗೆಯೇ ಮದುವೆ ಸಂಸ್ಕಾರದಲ್ಲೂ ಕೂಡ ಇವ್ರದ್ದು ವಿಶೇಷವಾಗಿ ಇರುವಂಥದ್ದು. ಹೀಗೆ ಅನೇಕ ವಿಚಾರಗಳು ಇಲ್ಲಿ ಒಬ್ಬ ಮನುಷ್ಯನಿಗೆ ಹುಟ್ಟಿನಿಂದನಿಂದ ಸಾಯುವವರೆಗೆ ಬೇಕಾಗುವಂಥ ಎಲ್ಲ ವಿಚಾರಗಳನ್ನು, ಅದರಲ್ಲೂ ನಾನು ಹಿರಿಯರನ್ನು ಭೇಟಿ ಮಾಡಿ ಜನಪದ ಹಾಡನ್ನು ಹೇಳಿಸುವ ಮೂಲಕ ಮತ್ತು ಫೀಲ್ಡ್ ವರ್ಕ್ ಮಾಡಿ ಇಲ್ಲಿನ ವಿಶೇಷವಾದ ಪ್ರದರ್ಶನ ಕಲೆಗಳನ್ನು ಎತ್ತಿ ಹಿಡಿಯುವಂತಹ ಮತ್ತು ಮೂಲ ಇವರ ಪ್ರದರ್ಶನ ಕಲೆಗಳು ಏನು, ಮೂಲ ಕಲೆಗಳನ್ನು ಹೇಗೆ ಉಳಿಸಿಕೊಂಡಿದ್ದಾರೆ, ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಏನು ಬದಲಾವಣೆಗಳು ಆಗ್ತಾ ಇವೆ, ಹೀಗೆ ಹಲವರನ್ನು ಹಿರಿಯರನ್ನು ಸಂದರ್ಶಿಸಿ ಈ ಪುಸ್ತಕದಲ್ಲಿ ದಾಖಲು ಮಾಡಿದ್ದೇನೆ ಸರ್.